ಒಂದೊಂದು ಸೀರಿಯಲ್ಗಳು ಜನರಿಗೆ ತುಂಬಾ ಹತ್ತಿರವಾಗ್ತವೆ, ಅದಕ್ಕೆ ಕಾರಣವೇ ಬೇಕಿಲ್ಲ. ಇದೀಗ ಕನ್ನಡದ ಸೀರಿಯಲ್ ದುನಿಯಾದಲ್ಲಿ ಆಸೆ ಸೀರಿಯಲ್ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿ ಹೋಗಿದೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಆಸೆ ಧಾರಾವಾಹಿ ಹಲವು ಕಾರಣಕ್ಕೆ ಜನರಿಗೆ ಇಷ್ಟವಾಗಿದೆ. ಅದರಲ್ಲೂ ರೋಹಿಣಿ ಗುಟ್ಟು ಬಯಲಾಗುವ ರೋಚಕ ಘಟ್ಟದಲ್ಲಿ ಸೀರಿಯಲ್ ತಲುಪಿದೆ. ಕೂಡು ಕುಟುಂಬದ ಕಥೆಯನ್ನ ಈ ಸೀರಿಯಲ್ ಒಳಗೊಂಡಿದೆ. ಅದರಲ್ಲೂ ಸೀರಿಯಲ್ನಲ್ಲಿ ಬರುವ ಮುಖ್ಯ ಪಾತ್ರಗಳಾದ ಮೀನಾ ಹಾಗೂ ಸೂರ್ಯ ಪಾತ್ರ ಜನರಿಗೆ ಆತ್ಮೀಯವೆನಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಜಗಳ ಸ್ವಲ್ಪ ಜಾಸ್ತಿ ಆದರೂ ಹಲವು ಕಾರಣಕ್ಕೆ ಜನರಿಗೆ ಆಸೆ ಸೀರಿಯಲ್ ಇಷ್ಟವಾಗ್ತಿದೆ. ವಿನೂತನ ಕಥೆಯ ಮೂಲಕ ಕಿರುತೆರೆ ಪ್ರೇಕ್ಷಕರ ಮನಸ್ಸಿಗೆ ಈ ಸೀರಿಯಲ್ ಹತ್ತಿರವಾಗ್ತಿದೆ. ಜನ ಬೇರೆ ಸೀರಿಯಲ್ಗಳನ್ನು ಬಿಟ್ಟು ಈ ಸೀರಿಯಲ್ ನೋಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ ಎನ್ನುವಷ್ಟು ಒಳ್ಳೆಯ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಈ ಸೀರಿಯಲ್ನ ಬಗ್ಗೆ ಕೇಳಿ ಬರ್ತಿದೆ. ಇದೀಗ ಈ ಸೀರಿಯಲ್ನ ರೋಹಿಣಿ ಗುಟ್ಟುಗಳನ್ನು ಬಯಲು ಮಾಡೋದಕ್ಕೆ ಮೀನಾ ಸೂರ್ಯ ಒಂದಾಗಿದ್ದಾರೆ. ಮೀನಾ ಹಾಗೂ ಪೂಜಾ ಅವರು ಹೇಳಿದ್ದಕ್ಕೂ ಈಗ ಹೇಳ್ತಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ರೋಹಿಣಿ ಪರಿಚಯವಾಗಿದ್ದು ಕಾಲೇಜಿನಲ್ಲಿ ಅಂತ ಹೇಳಿ ಮೀನಾ ಮತ್ತೆ ಪ್ರಶ್ನೆ ಮಾಡ್ತಿದ್ದಂತೆಯೇ ಪೂಜಾ ಅವರು ಮಾತು ಬದಲಾಯಿಸಿದ್ದಾರೆ. ಇಲ್ಲ ಇಲ್ಲ ಮಲೇಷಿಯಾದಲ್ಲಿ ಎಂದಿದ್ದಾರೆ. ರೋಹಿಣಿಯವರು ಮಲೇಷಿಯಾದಿಂದ ಬಂದೇ ಇಲ್ಲ ಅನಿಸ್ತಿದೆ ಎಂದು ಮೀನಾ ಸೂರ್ಯ ಅವರು ಮಾತನಾಡಿಕೊಂಡಿದ್ದಾರೆ. ಇವರಿಬ್ರು ಸೇರಿ ಡಿಟೆಕ್ಟಿವ್ ಕೆಲಸ ಶುರು ಮಾಡಿಕೊಂಡಿದ್ದಾರೆ. ಇನ್ನು ಇದೀಗ ರಂಗನಾಥ್ ಫ್ಯಾಮಿಲಿ ಮಲೇಷಿಯಾಗೆ ಹೋಗ್ತಿದ್ದಾರೆ. ಹೌದು, ಸೂರ್ಯ ಮಾಡಿರುವ ಪ್ಲಾನ್ ಮನೆಯವರನ್ನೆಲ್ಲ ಒಪ್ಪಿಸಿ ಎಲ್ಲರನ್ನೂ ಮಲೇಷಿಯಾ ಕರೆದುಕೊಂಡು ಹೋಗಲು ಪ್ಲಾನ್ ಮಾಡಿದ್ದಾನೆ. ಇದರಿಂದ ರೋಹಿಣಿಯ ಕಳ್ಳಾಟ ಮುಂದೆ ಬಯಲಾಗಬಹುದು ಎಂದು ಹೇಳಲಾಗ್ತಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.